Hi hello friends, welcome to my channel. ಎಲ್ಲ ಹೇಗಿದ್ದಾರೆ? ಎಲ್ಲ ಸೂಪರ್ ಆಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಏನಂದ್ರೆ ನಿನ್ನೆ ವಿಜಯದಶಮಿ ನಡೆದಿತ್ತು. ಅಂದ್ರೆ ಈ ವರ್ಷದ ವಿಜಯದಶಮಿ 2025ನೇ ಇಸ್ವಿದು. ಅಂದ್ರೆ ನಾನು ಈ ವಿಡಿಯೋ ಮಾಡೋ ಟೈಮಲ್ಲಿ ಇವತ್ತು ವಿಜಯದಶಮಿಯ ಮಾರನೇ ದಿನ ಶೃಂಗೇರಿಯಲ್ಲಿ ಇವತ್ತು ಒಂದು ವಿಶೇಷ ರಥೋತ್ಸವ ಇರುತ್ತೆ. ಆ ರಥೋತ್ಸವದಲ್ಲಿ ತುಂಬಾ ಸ್ತಬ್ಧ ಚಿತ್ರಗಳು ಹಾಗೆ ಕಲಾತಂಡಗಳು ಎಲ್ಲ ಬಂದಿರ್ತವೆ. ಅವುಗಳ ಪ್ರದರ್ಶನ ಹಾಗೆ ಆ ಸ್ತಬ್ಧ ಚಿತ್ರಗಳು ಎಲ್ಲ ಹೇಗಿದ್ದಾವೆ ಎಲ್ಲವನ್ನು ನೋಡೋಣಂತೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ನೀವು ನೋಡೋದಂತಾದ್ರೆ ಕುದುರೆ ಮತ್ತು ರಥವನ್ನು ಒಳಗೊಂಡಂತೆ ಅರ್ಜುನ ಇರುವಂತಹ ಒಂದು ಸ್ತಬ್ಧ ಚಿತ್ರವನ್ನು ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ನಂತರದಲ್ಲಿ ನೀವು ನೋಡೋದಾದ್ರೆ ದುರ್ಗಾದೇವಿಯು ಸಿಂಹವಾಹಿನಿಯಾಗಿ ಇರುವಂತಹ ಒಂದು ಸ್ತಬ್ಧ ಚಿತ್ರವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ನಂತರದಲ್ಲಿ ಇಲ್ಲಿ ಮತ್ತೊಂದು ದುರ್ಗಾದೇವಿ ಇರುವಂತಹ ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ನಂತರದಲ್ಲಿ ಇಲ್ಲಿ ದುರ್ಗಾದೇವಿಯ ಹಲವಾರು ಅವತಾರಗಳು ಇರುವಂತಹ ಒಂದು ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ನಂತರದಲ್ಲಿ ನೀವು ನೋಡೋದಂತಾದ್ರೆ ಒಂದು ಚಂಡೆಯ ತಂಡವನ್ನು ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ನಂತರದಲ್ಲಿ ನೀವು ನೋಡೋದಂತಾದ್ರೆ ಮತ್ತೊಂದು ಹಲವಾರು ದುರ್ಗಾದೇವಿಯ ಅವತಾರಗಳು ಒಳಗೊಂಡಿರುವಂತಹ ಒಂದು ಸ್ತಬ್ಧ ಚಿತ್ರವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ನಂತರದಲ್ಲಿ ನೀವು ನೋಡೋದಂತಾದ್ರೆ ಒಂದು ಕೀಲು ಕುದುರೆಯ ತಂಡವನ್ನು ಗಮನಿಸಬಹುದು. ಜೋಡಿ ಕೀಲು ಕುದುರೆಗಳ ನೃತ್ಯವನ್ನು ನೀವು ಗಮನಿಸಬಹುದು. ಹಾಗೆ ಅದರ ಹಿಂಭಾಗದಲ್ಲಿ ನೀವು ನೋಡೋದಂತಾದ್ರೆ ಮರಗಾಲು ತಂಡ ತನ್ನ ನೃತ್ಯ ಪ್ರದರ್ಶನವನ್ನು ಮಾಡ್ತಿರುವಂತದ್ದನ್ನು ನೋಡಬಹುದಾಗಿದೆ. ಸ್ನೇಹಿತರೆ, ನಂತರದಲ್ಲಿ ನೀವು ನೋಡೋದಂತಾದ್ರೆ ಒಂದು ಹಳ್ಳಿ ಸೊಗಡನ್ನು ಬಿಂಬಿಸುವಂತಹ ಸ್ತಬ್ಧ ಚಿತ್ರವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ನೀವು ನೋಡೋದಂತಾದ್ರೆ ಒಂದು ಭಜನಾ ತಂಡ ಅದರ ಕಲೆ ಪ್ರದರ್ಶನ ಮಾಡ್ತಾ ಇರುವುದನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ನಾವು ನೋಡೋದಾದ್ರೆ ಒಂದು ಮಡಿಕೆಯನ್ನು ಮಾಡ್ತಿರುವಂತಹ ಕುಂಬಾರನಿರುವಂತಹ ಸ್ತಬ್ಧ ಚಿತ್ರವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲೇ ಒಂದು ಮಹಿಳಾ ಡೊಳ್ಳು ಕುಣಿತ ತಂಡವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂದೆ ಹಲವಾರು ವೇಷಭೂಷಣಗಳನ್ನು ತೊಟ್ಟಂತಹ ತಟ್ಟಿರಾಯರನ್ನು ಒಳಗೊಂಡಂತಹ ಒಂದು ಕಲಾ ತಂಡವನ್ನು ಗಮನಿಸಬಹುದು. ಸ್ನೇಹಿತರೆ, ಅದರ ಹಿಂಭಾಗದಲ್ಲೇ ಒಂದು ದೇವಿ ಹಾಗೂ ಆದಿಶಂಕರಾಚಾರ್ಯರ ಒಂದು ಸ್ತಬ್ಧ ಚಿತ್ರವನ್ನು ನಾವೀಗ ಗಮನಿಸಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂದೆ ಒಂದು ನಾಸಿಕ್ ಬ್ಯಾಂಡ್ ತಂಡ ಕೂಡ ಇಲ್ಲಿ ಬರ್ತಿರೋದನ್ನು ನೋಡಬಹುದು. ಸ್ನೇಹಿತರೆ, ಇಲ್ಲಿ ನೀವು ನೋಡಿದ್ರೆ ಒಂದು ಮಹಿಷಾಸುರ ಹಾಗೆ ಸ್ತಬ್ಧ ಚಿತ್ರದಲ್ಲಿ ಒಂದು ಹಾವು ಕಪ್ಪೆಗೆ ನೆರಳನ್ನು ನೀಡುತ್ತಿರುವಂತಹ ಸ್ತಬ್ಧ ಚಿತ್ರವನ್ನು ನಾವೀಗ ನೋಡಬಹುದು. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಶಿವ ಪಾರ್ವತಿ ಆದಿಶಂಕರಾಚಾರ್ಯರನ್ನು ಒಳಗೊಂಡಂತೆ ಶಾರದಾಂಬೆಯು ಇರುವಂತಹ ಒಂದು ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಶಾರದಾಂಬೆ, ಶಿವ ಪಾರ್ವತಿ ಹಾಗೂ ಇನ್ನಿತರ ದೇವತೆಗಳು ಇರುವಂತಹ ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಇಲ್ಲಿ ದುರ್ಗಾದೇವಿಯ ಹಲವಾರು ಅವತಾರಗಳು ಇರುವಂತಹ ಸ್ತಬ್ಧ ಚಿತ್ರವನ್ನು ನಾವೀಗ ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಮತ್ತೊಂದು ದೇವಿಯ ಹಲವಾರು ಅವತಾರಗಳು ಇರುವಂತಹ ಸ್ತಬ್ಧ ಚಿತ್ರವನ್ನು ನಾವು ಗಮನಿಸಬಹುದು. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಮತ್ತೊಂದು ದೇವಿಯ ಅವತಾರಗಳು ಇರುವಂತಹ ಸ್ತಬ್ಧ ಚಿತ್ರ ಕಾಣಬಹುದಾಗಿದೆ. ಸ್ನೇಹಿತರೆ, ಮತ್ತೆ ಅದರ ಹಿಂದೆ ಒಂದು ಆದಿಶಂಕರಾಚಾರ್ಯರು ಶಿವಪಾರ್ವತಿಯನ್ನು ಒಳಗೊಂಡಂತೆ ಶಾರದಾಂಬೆ ಇರುವಂತಹ ಸ್ತಬ್ಧ ಚಿತ್ರವಿದೆ. ಅದರ ಹಿಂಭಾಗದಲ್ಲಿ ಮತ್ತೊಂದು ಸ್ತಬ್ಧ ಚಿತ್ರವಿದೆ. ಈ ಸ್ತಬ್ಧ ಚಿತ್ರದ ವಾಹನವೇ ಒಂದು ರೀತಿ ವಿಶೇಷವಾಗಿ ಕಾಣ್ತಿರೋದು ನೋಡಬಹುದು. ವಾಹನದಲ್ಲಿ ಇರುವಂತಹ ಮಂಟಪ ಹಾಗೆ ಅದರ ಒಳಗಿರುವಂತೆ ದೇವರ ಸ್ತಬ್ಧ ಚಿತ್ರ ಒಂದು ರೀತಿ ವಿಶೇಷವಾಗಿ ಕಾಣ್ತಾ ಇದೆ, ನೋಡ್ತಿರ್ಬೋದು. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಮತ್ತೊಂದು ಸ್ತಬ್ಧ ಚಿತ್ರವಿದ್ದು ಇದರಲ್ಲಿ ಒಂದು ದೇವತೆ ಇರುವಂತಹ ಮಾದರಿಯಲ್ಲಿ ಇದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಮಹಿಷಾಸುರ ಹಾಗೂ ಮಹಿಷಮರ್ದಿನಿ ಅಮ್ಮನವರ ಒಂದು ಯಕ್ಷಗಾನ ರೂಪಕ ಸ್ತಬ್ಧ ಚಿತ್ರವಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ನೀವು ನೋಡೋದಾದ್ರೆ ಒಬ್ರು ಋಷಿ ಮುನಿಗಳು ನರಸಿಂಹ ಪರ್ವತದ ಬಳಿ ತಪಸ್ಸಿಗೆ ಕೂತಂತಹ ಸ್ತಬ್ಧ ಚಿತ್ರವಿದೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ಸ್ತಬ್ಧ ಚಿತ್ರವಿದೆ. ಇದರಲ್ಲಿ ಒಬ್ಬ ಋಷಿಮುನಿ ಶಂಖವನ್ನು ಊದುತ್ತಿರುವಂತೆ ಸ್ತಬ್ಧ ಚಿತ್ರವಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಒಂದು ಶಿವಲಿಂಗ ಇರುವಂತಹ ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂಭಾಗದಲ್ಲಿ ಒಂದು ಮೀನುಗಾರರ ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದು. ಹಾಗೆ ಕೆಳಗಡೆ ಕೆಲವೊಂದಷ್ಟು ಮೀನುಗಳನ್ನು ಸಹ ನಾವು ಗಮನಿಸಬಹುದಾಗಿದೆ. ಸ್ನೇಹಿತರೆ, ಇಲ್ಲೊಂದು ಋಷಿಮುನಿಗಳು ಯಾಗ ಮಾಡ್ತಿರುವಂತಹ ಸ್ತಬ್ಧ ಚಿತ್ರವನ್ನು ನಾವು ನೋಡಬಹುದು. ಹಾಗೆ ಅದರ ಹಿಂದೆ ಒಂದು ಡೊಳ್ಳು ಕುಣಿತ ತಂಡವನ್ನು ಕೂಡ ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂದೆ ನಾವು ಮಹಿಷಮರ್ದಿನಿ ದುರ್ಗಾದೇವಿಯ ಒಂದು ಸ್ತಬ್ಧ ಚಿತ್ರವನ್ನು ನೋಡಬಹುದಾಗಿದೆ. ಸ್ನೇಹಿತರೆ, ಅದರ ಹಿಂದೆ ನಾವು ಒಂದು ಶಾರದಾ ದೇವಿಯ ಸ್ತಬ್ಧ ಚಿತ್ರವನ್ನು ನೋಡಬಹುದಾಗಿದೆ. ಹಾಗೆ ಅದರ ಹಿಂದೆ ಮರಗಾಲು ತಂಡವೊಂದು ತನ್ನ ಕಲೆ ಪ್ರದರ್ಶನ ಮಾಡ್ತಾ ಬರ್ತಿರೋದನ್ನ ನಾವು ನೋಡಬಹುದು. ಅದರ ಹಿಂಭಾಗದಲ್ಲಿ ಚಂಡೆಯ ತಂಡಗಳು ತಮ್ಮ ಕಲೆ ಪ್ರದರ್ಶನ ಮಾಡ್ತಿರೋದನ್ನ ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಈ ಎಲ್ಲಾ ಸ್ತಬ್ಧ ಚಿತ್ರಗಳ ಹಿಂಭಾಗದಲ್ಲಿ ಶ್ರೀ ವಿಧುಶೇಖರ ಭಾರತಿ ತೀರ್ಥ ಮಹಾಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವವು ಬರ್ತಿರುವುದನ್ನ ನಾವು ನೋಡಬಹುದಾಗಿದೆ. ಹಾಗೆ ಈ ಉತ್ಸವದ ಹಿಂಭಾಗದಲ್ಲಿ ಇಂದಿನ ಮುಖ್ಯ ಆಕರ್ಷಣೆ ಆಗಿರುವಂತಹ ಶ್ರೀ ಶಾರದಾಂಬೆಯ ರಥವು ರಾಜಬೀದಿಯ ಮಾರ್ಗದಲ್ಲಿ ಬರ್ತಿರೋದನ್ನ ನೋಡಬಹುದು. ರಥದೊಳಗೆ ಶ್ರೀ ಶಾರದಾಂಬೆಯು ವಿರಾಜಮಾನವಾಗಿ ಕೂತು ತನ್ನ ಭಕ್ತರಿಗೆ ಹರಿಸುತ್ತಾ ಬರ್ತಿರೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಸ್ನೇಹಿತರೆ, ನಾವೀಗ ಶ್ರೀ ಶೃಂಗೇರಿಯ ಭೋಜನಾಲಯದಲ್ಲಿದ್ದೇವೆ. ಇಲ್ಲಿ ಸಹಸ್ರಾರು ಭಕ್ತರಿಗೆ ಪ್ರತಿದಿನವೂ ಅನ್ನ ದಾಸೋಹ ನಡೆಯುತ್ತೆ. ಸ್ನೇಹಿತರೆ, ನಾವೀಗ ಶೃಂಗೇರಿಯ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಮಠದ ಆವರಣಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ನೀವು ನೋಡೋದಂತಾದ್ರೆ ರಥೋತ್ಸವದಲ್ಲಿದ್ದಂತಹ ಶಾರದಾಂಬೆಯ ಉತ್ಸವ ಮೂರ್ತಿಯನ್ನು ಮಠಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ, ಅಂದ್ರೆ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಈಗ ಹಲವಾರು ಭಕ್ತರು ದೇವಿಯ ದರ್ಶನಕ್ಕಾಗಿ ಮಠದ ಆವರಣದಲ್ಲಿ ಕಾಯ್ತಿರೋದನ್ನ ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಈಗ ಮಠದ ಆವರಣದಲ್ಲಿ ಇಂದಿನ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಹಲವಾರು ಕಲಾ ತಂಡಗಳು ತಮ್ಮ ಕಲೆಯ ಪ್ರದರ್ಶನ ಮಾಡ್ತಿರೋದನ್ನ ಹಾಗೆ ಆ ಪ್ರದರ್ಶನವನ್ನು ವೀಕ್ಷಿಸುತ್ತಿರುವ ಭಕ್ತಾದಿಗಳನ್ನ ನಾವಿಲ್ಲಿ ನೋಡಬಹುದಾಗಿದೆ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಶೃಂಗೇರಿಯ ಶರನ್ನವರಾತ್ರಿಯ ಒಂದು ರಥೋತ್ಸವ ಹಾಗೆ ವಿಶೇಷ ರಥೋತ್ಸವ ಅಂತಾನೆ ಹೇಳ್ಬೋದು. ಆ ರಥೋತ್ಸವ ಹಾಗೆ ಅಲ್ಲಿನ ಸ್ತಬ್ಧ ಚಿತ್ರ ಹಾಗೆ ಮೆರವಣಿಗೆ, ಕಲಾ ತಂಡಗಳು ಎಲ್ಲವನ್ನು ತೋರ್ಸಕ್ಕೆ ಪ್ರಯತ್ನ ಮಾಡಿದೆ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, tata, bye bye friends.